Cleaning our uh, courtyard. It is a place where throughout India we have to clean it first. What Mahatma Gandhi told that sanitation is more important than independence. So we have to sanitize ourselves. Not only cleaning the sanitize, even for everything, even for corruption or favoritism or nepotism or anything for that matter, we should be cleaning first. Secondly, I would like to say, before it could be commenced, our program, it is the significant uh, moment we have to think about uh, our greatest father of nation, Mahatma Gandhi ji. He has been brutally assassinated by a cantankerous fellow, and we have to mourn for a moment. I request everybody to keep two minutes more.
ನಮಸ್ಕಾರ. ಈ ದಿನ ತಾಲೂಕು ಕಾನೂನು ಸೇವಾ ಸಮಿತಿ, ವಕೀಲರ ಸಂಘ ಇವುಗಳ ಸಂಯುಕ್ತ ಆಶ್ರಯದಲ್ಲಿ ರಾಷ್ಟ್ರೀಯ ಸ್ವಚ್ಛತಾ ದಿನಾಚರಣೆಯನ್ನು ಮಹಾತ್ಮ ಗಾಂಧೀಜಿಯವರ ಹುತಾತ್ಮ ದಿನದ ಅಂಗವಾಗಿ ನಾವು ಆಚರಿಸ್ತಾ ಇದ್ದೀವಿ. ಸ್ವಚ್ಛತೆ ಅನ್ನೋದು ನಮ್ಮ ನರನಾಡಿಗಳಲ್ಲಿ ಇರಬೇಕು. ಅಂದರೆ ನಮ್ಮ ಓಣಿ, ನಮ್ಮ ವಟಾರ, ನಮ್ಮ ಗಲ್ಲಿ, ನಗರ, ಹಳ್ಳಿ, ಹೀಗೆ ಪ್ರತಿಯೊಂದು ನಾವು ಸ್ವಚ್ಛತೆಯ ಬಗ್ಗೆ ಒಂದು ಜಾಗೃತಿಯನ್ನು ಮೂಡಿಸೋದಷ್ಟೇ ಅಲ್ಲದೆ ಸ್ವಚ್ಛತಾ ಕಾರ್ಯಕ್ರಮಗಳನ್ನು ಕೂಡ ನಾವು ಇದನ್ನು ದಿನನಿತ್ಯ ಮಾಡಿದರೆ ತಪ್ಪಾಗಲಿಕ್ಕಿಲ್ಲ. ಯಾಕೆಂದರೆ ನಾವು ವಿದೇಶಗಳಿಗೆ ಹೋಲಿಕೆ ಮಾಡಿ ನೋಡಿದರೆ ನಮ್ಮಲ್ಲಿ ಸ್ವಚ್ಛತೆ ಅನ್ನೋದು ಒಂದು ಮರೀಚಿಕೆ. ಮುಂದೆ ಅದು ಕೇವಲ ಹೆಸರಿಗೆ ಮಾತ್ರ ಕಾರ್ಯಕ್ರಮಗಳಾಗ್ತವೆ. ಆದರೆ ಈ ಸ್ವಚ್ಛತೆ ಬಗ್ಗೆ ನಮ್ಮಲ್ಲಿ ಒಂದು ಪರಿಕಲ್ಪನೆನೇ ಇಲ್ಲ ಅಂದರೆ ತಪ್ಪಾಗಲಿಕ್ಕಿಲ್ಲ. ಯಾಕಂದರೆ ನಾವು ವಿದೇಶಗಳಲ್ಲಿ ನೋಡ್ತೀವಿ. ಉದಾಹರಣೆಗೆ ನೀವು ಒಂದು ಲಂಡನ್ ನಗರದಲ್ಲಿ ಒಂದು ಥೇಮ್ಸ್ ನದಿ ಅಂತ ಹರಿದಿದೆ. ಅಲ್ಲಿ ಎಷ್ಟು ಸ್ವಚ್ಛತೆ ಇದೆ ಅಂದರೆ ಅಲ್ಲಿ ಯಾವುದೇ ರೀತಿಯ ಒಂದು ಗಲೀಜು ನದಿಗೆ ಸೇರಲ್ಲ. ಆದರೆ ನಮ್ಮಲ್ಲಿ ಏನಿದೆ ಅಂದರೆ ಪ್ರತಿಯೊಂದು ಹಳ್ಳಿಯ ನಗರದ ಮೋರಿ ಕೆರೆಗೆ ಕನೆಕ್ಟ್ ಮಾಡಿರ್ತಾರೆ ಅಥವಾ ಹೊಳೆಗೆ ಕನೆಕ್ಟ್ ಮಾಡಿರ್ತಾರೆ. ಆ ನೀರು ಏನಾಗುತ್ತೆ, ಆ ಊರಿನ ಕೊಚ್ಚೆ ಎಲ್ಲ ಸೇರಿಕೊಂಡು ನದಿಗೆ ಹೋಗಿ ಅಲ್ಲಿ ಇರುವಂಥ ಒಂದು ಜಲಚರಗಳಿಗೆ ಮತ್ತು ಪ್ರಾಣಿ ಮತ್ತು ಪಕ್ಷಿ ಸಂಕುಲಕ್ಕೆ ಒಂದು ಹಾನಿಕಾರಕ ಅಷ್ಟೇ ಅಲ್ಲದೆ ನಾವು ಕುಡಿಯುವ ನೀರು ಕೂಡ ಒಂದು ಅಮೂಲ್ಯ, ಇದು ಮಲಿನವಾಗಿದೆ. ಮುಂದೆ ಬಾಟಲ್ ನೀರು ಕೊಂಡ್ಕೊಳ್ಳೋಂಥ ಕೊಂಡ್ಕೊಂಡು ಕುಡಿಯುವಂಥ ಪರಿಸ್ಥಿತಿಗೆ ನಾವು ಬಂದಿದ್ದೀವಿ. ನಾವು ನಮ್ಮ ಕೆರೆಗಳನ್ನು, ನದಿಗಳ ನದಿಯ ಮೂಲಗಳನ್ನು ಸ್ವಚ್ಛವಾಗಿರಿಸ್ಕೊಂಡ್ರೆ, ವಿಶೇಷವಾಗಿ ಈ ಪ್ಲಾಸ್ಟಿಕ್ದಂಥ ಒಂದು ಒಂದು ಏನು ವಿನಾಶಕಾರಿ ವಸ್ತು ಭೂಮಿ ಮೇಲೆ ಬಂದಿದೆ, ಅದರಿಂದ ಭಾಳಷ್ಟು ಹಾಳಾಗ್ತಾ ಇದೆ. ಎಲ್ಲಿ ನೋಡಿದ್ರು ಕೂಡ ಮೋರಿಗಳಲ್ಲಿ ಬರೇ ಪ್ಲಾಸ್ಟಿಕ್ಕೇ ತುಂಬಿಕೊಂಡಿದೆ. ಇದನ್ನು ಸ್ವಚ್ಛತೆ ಕೆಲಸವನ್ನು ನಾವು ಮನೆ ಮನೆಗೆ ಒಂದು ಮಾಡ್ತಾ ಮಾಡಿದರೆ ಮತ್ತು ಪ್ರತಿಯೊಬ್ಬರು ಕೂಡ, ಅಂದರೆ ಸಾಮೂಹಿಕವಾಗಿ ಪ್ರತಿಯೊಬ್ಬರು ಕೂಡ ಈ ಸ್ವಚ್ಛತಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿದರೆ ಈ ಕಾರ್ಯಕ್ರಮ ಯಶಸ್ವಿ ಆಗುತ್ತೆ. ಅದಕ್ಕೆ ಇದು ಒಂದು ಸಾಂಕೇತಿಕವಾಗಿ ಆಗಬಾರ್ದು. ಇದನ್ನು ದಿನನಿತ್ಯ ಪ್ರತಿಯೊಬ್ಬರು ಕೂಡ ತಮ್ಮ ತಮ್ಮ ಓಣಿಗಳನ್ನು ಕ್ಲೀನ್ ಮಾಡ್ಕೊಂಡ್ಬಿಟ್ರು ನಾವು ದೇಶ ಸ್ವಚ್ಛ ಆಗುತ್ತೆ. ಅಲ್ಲಲ್ಲಿ ಮುನ್ಸಿಪಾಲ್ಟಿಯವರು ದಿನಾಲೂ ವೆಹಿಕಲ್ಗಳನ್ನ ತೊಗೊಂಡ್ಬರ್ತಾರೆ. ಅಷ್ಟಾದರೂ ಕೂಡ ಏನಾಗುತ್ತೆ, ಈ ಕೆಲವೊಂದು ಅಂಗಡಿ ಮುಗ್ಗಟ್ಟಿನವರು, ಹೋಟೆಲ್ನವರು ಸಾರ್ವಜನಿಕ ಸ್ಥಳಗಳಲ್ಲಿ, ವಿಶೇಷವಾಗಿ ಈ ನಾನು ಬೆಂಗಳೂರು ಸಿಟಿಯಲ್ಲಿ ನೋಡಿದಂಥದ್ದು ಗಾರ್ಬೇಜ್ ಪ್ಲೇಸ್ ಅಂದರೆ ಟ್ರಾನ್ಸ್ಫಾರ್ಮರು, ಆ ಸ್ಥಳದಲ್ಲಿ ಎಲ್ಲ ತಂದು ಹಾಕೋದು. ಹೀಗಾಗಿ ಬಿಟ್ಟು ಅದಕ್ಕೆ ಸರ್ಕಾರದವರು ಕೂಡ ಹೆಚ್ಚಿನ ದಂಡವನ್ನು ವಿಧಿಸಬೇಕು. ಆ ಥರ ಅದು ಮತ್ತು ಅಂತ ಯಾರು ಗಲೀಜು ಹಾಗೆ ಮಾಡ್ತಾರೆ ಹೋಟೆಲ್ನವರು, ಒಂದೇ ಅಂಗಡಿಯವರು, ಅಂಥವ್ರ ಲೈಸೆನ್ಸ್ಗಳನ್ನ ಒಂದು ಕೆಲಸ ರದ್ದು ಮಾಡುವಂಥ ಒಂದು ಒಂದು ಕ್ರಮವನ್ನು ತೆಗೆದುಕೊಳ್ಬೇಕು. ಯಾಕಂದರೆ ನಾಳೆ ಇದೇ ರೀತಿ ನಾವು ಒಂದು ನಮ್ಮ ಪರಿಸರವನ್ನು ಹಾಳು ಮಾಡ್ಕೊಂಡ್ಬಿಟ್ರೆ, ಒಂದು ಈಗ ಬಾಟಲ್ ಕುಡಿತಾ ಇದೀವಿ, ನಾಳೆ ಒಂದು ಟ್ಯೂಬ್ಗಳಲ್ಲಿ ಟ್ಯೂಬ್ಗಳಲ್ಲಿ ಒಂದು ನೀರು ಕುಡಿಯುವಂಥ ಒಂದು ಪರಿಸ್ಥಿತಿ ಬರುತ್ತೆ. ಯಾಕಂದರೆ ನಾವು ಪರಿಸರ ನಮಗೆಲ್ಲವನ್ನು ಕೊಟ್ಟಿದೆ, ನಾವು ಅದನ್ನು ಕಾಯ್ಕೊಂಡು ಹೋಗೋದು ಭಾಳ ಮುಖ್ಯ. ಈ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಒಗ್ಗಟ್ಟಾಗಿ ಒಂದು ಶ್ರಮಿಸೋಣ ಮತ್ತು ಪರಿಸರವನ್ನು ಉಳಿಸೋಣ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ.
ಫಸ್ಟು ಮನೆಯಿಂದನೇ ಶುರು ಮಾಡಬೇಕಾಗುತ್ತೆ. ಮನೆಯಿಂದ ಸಾಹೇಬರು ಹೇಳಿದ ರೀತಿ ಪ್ರತಿ ಗಲ್ಲಿ, ವಿಲೇಜು, ಹೋಬಳಿ ಮಟ್ಟ, ತಾಲೂಕು ಮಟ್ಟ, ಜಿಲ್ಲಾ ಮಟ್ಟ, ರಾಜ್ಯ ಮಟ್ಟ, ರಾಷ್ಟ್ರ ಮಟ್ಟಕ್ಕೆ ಇದನ್ನು ತಗೊಂಡು ಹೋಗ್ಬೇಕು. ಬರೀ ನಾವು ಕಸವನ್ನೆಲ್ಲ ಗುಡಿಸಿ ಸ್ವಚ್ಛ ಮಾಡೋದ್ರಿಂದ ನಮ್ಮ ದೇಶ ಒಳ್ಳೆ ಅಭಿವೃದ್ಧಿ ಆಗೋದು ಖಂಡಿತ ಇಲ್ಲ. ಕಾರಣ ಏನು ಅಂತಂದರೆ, ಸರ್ಕಾರದ ಪ್ರತಿಯೊಂದು ಇಲಾಖೆಯಲ್ಲೂ ಸಹ ಭ್ರಷ್ಟಾಚಾರ ತುಂಬ ತುಳುಕ್ತಾ ಇದೆ. ಯಾರಾದರೂ ಒಬ್ಬ ಬಡ ರೈತ ಆಗಲಿ, ಕೂಲಿ ಕಾರ್ಮಿಕ ಆಗಲಿ, ಆ ಒಂದು ಅವರ ಕೆಲಸಗಳಿಗೆ ಸರ್ಕಾರದ ಕಚೇರಿಗಳಿಗೆ ಹೋದಾಗ ಪ್ರತಿಯೊಬ್ಬರು ಆ ದುಡ್ಡನ್ನು ಎಕ್ಸ್ಪೆಕ್ಟ್ ಮಾಡ್ತಾರೆ, ಲಂಚವನ್ನು ಕೇಳ್ತಾರೆ. ತುಂಬ ಕಷ್ಟ ಆಗಿದೆ. ಜನಸಾಮಾನ್ಯರ ಒಂದು ಬದುಕು ತುಂಬ ಶೋಚನೀಯವಾಗಿದೆ ಸಮಾಜದಲ್ಲಿ. ಹಾಗಾಗಿ ಸರ್ಕಾರ ಕೂಡ ಲೋಕಾಯುಕ್ತನ ಮಾಡಿದ್ದಾರೆ, ಬೇರೆ ಬೇರೆ ಡಿಪಾರ್ಟ್ಮೆಂಟ್ಗಳು, ಎ ಸಿ ಬಿ ಅದು ಇದು ಎಲ್ಲ ಇದೆ. ಆದರೂ ಸಹ ಈ ಸರ್ಕಾರದ ಅಧಿಕಾರಿಗಳು ಅಲ್ಲಿ ಕೆಲಸ ಮಾಡ್ತಕ್ಕಂಥವ್ರು ತುಂಬಾ ಕಷ್ಟ ಕೊಡ್ತಾ ಇದ್ದಾರೆ ಜನಕ್ಕೆ. ಫಸ್ಟು ಅದು ನಿರ್ಮೂಲನೆ ಆಗಬೇಕು. ಅದು ನಿರ್ಮೂಲನೆ ಆದ್ರೇ ದೇಶದಲ್ಲಿ ಒಂದು ಪಾವರ್ಟಿ ಸಹ ಅದನ್ನು ನಿರ್ಮೂಲನೆ ಆಗುತ್ತೆ. ಈ ಒಂದು ಕಾರಣದಿಂದ ದೇಶದಲ್ಲಿ ಫಸ್ಟು ಲಂಚಾವತಾರ, ಈ ಭ್ರಷ್ಟತ ಭ್ರಷ್ಟ ಭ್ರಷ್ಟಾತನ ಇದೆಲ್ಲ ನಿರ್ಮೂಲನೆ ಆಗಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ.
ವಿಡಿಯೋ ವಿಡಿಯೋ போடಣ ವಿಡಿಯೋ. ಎಲ್ಲ ಸ್ಟಾಪೇ ಬಂದ್ಬಿಡ್ತು.